Hi friends, very good morning. ಇವತ್ತು ಕೂಡ ಜ್ಯೋತಿಷ್ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಒಂದು ವಿಶೇಷವಾದ ಟಾಪಿಕ್ ಮೇಲೆ ಚರ್ಚೆ ಮಾಡೋಣ. ಇವತ್ತಿನ ಟಾಪಿಕ್ ಹೆಸರು ಕಾರಾಗೃಹ ಯೋಗ ಅಥವಾ ಜೈಲಿಗೆ ಹೋಗುವಂತಹ ಯೋಗ ಜಾತಕದಲ್ಲಿ ಹೇಗೆ ನಿರ್ಮಾಣ ಆಗುತ್ತೆ, ಯಾವ ಮನೆಯಿಂದ ನಿರ್ಮಾಣ ಆಗುತ್ತೆ, ಯಾವ ರಾಶಿಯಿಂದ ನಿರ್ಮಾಣ ಆಗುತ್ತೆ, ಮುಖ್ಯವಾಗಿ ಯಾವ ಯಾವ ಗ್ರಹಗಳು ಈ ರೀತಿಯಾದ ಯೋಗ ನಿರ್ಮಾಣ ಮಾಡುತ್ತೆ ಅಂತ ಚರ್ಚೆ ಮಾಡೋಣ. ಅದಕ್ಕಿಂತಲೂ ಮುಂಚೆ ಕೆಲವೊಂದು ಸತ್ಯ ಘಟನೆಗಳು ಆಗಿರುವಂಥದ್ದು ನಿಮ್ಮ ಮುಂದೆ ವ್ಯಕ್ತಪಡಿಸ್ತೀನಿ. ಈ ಘಟನೆಗಳು ಕೇಳಿದ ಕ್ಷಣ ನಿಮಗೂ ಕೂಡ ಅನಿಸ್ಲಿಕ್ಕೆ ಶುರು ಮಾಡುತ್ತೆ, ಹೌದು ಅಂತ. ಫಸ್ಟ್ ನಂಬರ್ 1 ಪಾಯಿಂಟ್, ಕಾರಾಗೃಹ ಯೋಗ ಅಥವಾ ಜೈಲಿಗೆ ಹೋಗುವಂಥ ಯೋಗ ತಪ್ಪು ಮಾಡಿದ್ರೇ ಬರಬೇಕು ಅಂತ ಏನೂ ರೂಲ್ಸ್ ಇಲ್ಲ. 100% ತಪ್ಪು ಮಾಡಿದ ಮೇಲೆ, ಸಾಕ್ಷಿ ಸಿಕ್ಕ ಮೇಲೆ ಜೈಲಿಗೆ ಹೋಗ್ತಾನೆ ವ್ಯಕ್ತಿ. ಆದರೆ ಇನ್ನೊಂದು ಮುಖ ಅದರದ್ದು, ನೀವು ಇಂಡಿಯನ್ ಜೈಲ್ಸಲ್ಲಿ ನೋಡಿದರೆ ಮಿನಿಮಮ್ 10 to 20% ಜನ ಯಾವುದೇ ರೀತಿಯಾದ ತಪ್ಪು ಮಾಡದೇ ಇರೋರು ಕೂಡ ಇದ್ದಾರೆ. ಸಾಕ್ಷಿ ಸಿಗ್ತಾ ಇಲ್ಲ ಅಥವಾ ಇನ್ನೇನೋ ನಾನಾ ರೀತಿಯಾದ ಕಾರಣಗಳಿಂದ ಕೇಸನ್ನು ಮುಂದುವರಿಸ್ಲಿಕ್ಕಾಗದೇನೆ ಅಥವಾ ಬೇರೆ ಬೇರೆ ಕಾರಣಗಳು, ಒಟ್ಟಿನಲ್ಲಿ ತಪ್ಪೇ ಮಾಡಿಲ್ಲ, ಆದರೂ ಕೂಡ ಜೈಲಲ್ಲಿದ್ದಾರೆ. ರೀಸೆಂಟ್ಲಿ ಒಂದು ಸುದ್ದಿ ಬಂದಿತ್ತು ಅಮೆರಿಕಾದಿಂದ. ಒಬ್ಬ ವ್ಯಕ್ತಿಯನ್ನು 40 ವರ್ಷ ಜೈಲಿನಲ್ಲಿಡ್ತಾರೆ. 40 ವರ್ಷಗಳ ನಂತರ ಅವನು ಆ ತಪ್ಪು ಮಾಡಿಲ್ಲ ಅಂತ ನಿರ್ಧಾರ ಆದ ಮೇಲೆ, ಸಾಕ್ಷಿಗಳು ಯಾವುದೇ ಸಿಗದೇ ಇರೋ ಕಾರಣಕ್ಕಾಗಿ ಆ ವ್ಯಕ್ತಿಯನ್ನು 40 ವರ್ಷದ ನಂತರ ಜೈಲಿಂದ ಹೊರಗಡೆ ಕಳಿಸ್ತಾರೆ ಮಿತ್ರ. ಅವನಿಗೆ ಮಿಲಿಯನ್ಸ್ ಆಫ್ ಡಾಲರ್ಸು ಕಾಂಪೆನ್ಸೇಷನ್ ಕೊಟ್ಟು ಕಳಿಸ್ತಾರೆ. ಆದರೆ ಏನು ಉಪಯೋಗ? ಅವನದು ಜೀವನದ ಭಾಳ ಇಂಪಾರ್ಟೆಂಟ್ ಟೈಮು 40 ವರ್ಷ ಜೈಲಲ್ಲಿ ಕಳೆದ, ಕೋಟಿ ಗಟ್ಟಲೆ ದುಡ್ಡು ತೊಗೊಂಡು ಬಂದ. ದುಡ್ಡೇನೋ ಸಿಗುತ್ತೆ, ಬಟ್ ಸಮಯ ಸಿಗಲ್ಲ. ಸೊ ಇದಕ್ಕೆ ಕಾರಾಗೃಹ ಯೋಗ ಅಂತಾರೆ. ನನ್ನ ಫ್ರೆಂಡ್ ಔಟ್ ಆಫ್ ಸ್ಟೇಟ್, ಕೇರಳದ ಫ್ರೆಂಡ್ ಇದ್ದಾರೆ. ಅವ್ರ ಫಾದರು ಕೂಡ ಪೊಲೀಸ್ ಇದರಲ್ಲಿ ಕೆಲಸ ಮಾಡ್ತಾರೆ. ಸೊ ಅವ್ರ ಫ್ರೆಂಡ್ ಇನ್ನೊಬ್ಬ ಇದ್ದಾನೆ, ಅವನು ಆ್ಯಕ್ಚುಲಿ ಕ್ರಿಶ್ಚಿಯನ್ ಜೈಲರ್ ಆಗಿ ಕೆಲಸ ಮಾಡ್ತಾರೆ. ಸೊ ಏನೋ ಮಾತು ಮಾತಲ್ಲಿ ಈ ಥರದ ಡಿಸ್ಕಷನ್ ಆಗುವಾಗ, ಸೊ ಆ ವ್ಯಕ್ತಿ ಕ್ರಿಶ್ಚಿಯನ್ ಆದರೂ ಕೂಡ, ಜೈಲರ್ ಇದ್ದರೂ ಕೂಡ ಆಸ್ಟ್ರಾಲಜಿಯಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಇರುವಂಥ ವ್ಯಕ್ತಿ. ಸೊ ಜೈಲಲ್ಲಿರುವಂತಹ ಯಾರ್ಯಾರ್ದು ಡೇಟ್ ಆಫ್ ಬರ್ತು, ಟೈಮು ಎಕ್ಸಾಕ್ಟಾಗಿ ಗೊತ್ತಿದೆ, ಅವ್ರದ್ದು ಕೆಲವೊಂದು ಡಾಟಾ ಕಲೆಕ್ಷನ್ ಮಾಡಿ ಅಬ್ಸರ್ವೇಷನ್ ಮತ್ತು ಸ್ಟಡಿ ಮಾಡಿ ನೋಡಿದಾಗ ಮ್ಯಾಕ್ಸಿಮಮ್ ಟೈಮ್ ಎಲ್ಲ ಜನರದ್ದು, ತಪ್ಪು ಮಾಡಿದವರು ಮಾಡದೇ ಇರೋರ್ದು, 6, 8, 12 ಈ ಮೂರು ಹೌಸು ಒಟ್ಟಿಗೆ ಆ್ಯಕ್ಟಿವೇಶನಿಗೆ ಬಂದು ಈ ಮೂರು ಹೌಸಲ್ಲಿ ಕೂತಿರುವಂಥ ಪಾಪಿ ಗ್ರಹಗಳು ನೆಗೆಟಿವ್ ಆಗಿ ಕೂತಿದ್ರೆ, ಸೊ ನಾನಾ ರೀತಿಯಾದ ಅವರು ಏನಾದರೂ ಕೆಟ್ಟ ಕೆಲಸ ಮಾಡಿರ್ಬೋದು ಅಥವಾ ಏನೂ ತಪ್ಪು ಮಾಡದೇ ಇದ್ದರೂ ಕೂಡ ಜೈಲಿಗೆ ಬಂದಿರೋದು ಒಂದು ಅಬ್ಸರ್ವೇಷನ್ ಮಾಡಲಾಗಿದೆ. So 6, 8, 12 houses are most important. ಅದರಲ್ಲೂ ಕೂಡ 6th and 12th house. ಆರನೇ ಮನೆ ಏನು ಅಂದರೆ ಕೋರ್ಟು, ಕಚೇರಿ, ಆಸ್ಪತ್ರೆ, ರೋಗ, ರಿಪು, ಋಣ ಮತ್ತು ಶತ್ರು ಬಾಧೆಗೆ ಸಂಬಂಧಪಟ್ಟದ್ದು ಆರನೇ ಮನೆ. ಡೈವರ್ಸಿಗೂ ಕೂಡ ಆರನೇ ಮನೆ ಸಂಬಂಧ. 12ನೇ ಮನೆ ಕನ್ಫೈನ್ಮೆಂಟ್ ಅಂತೀವಿ ನಾವು.
ಅಥವಾ ಐಸೋಲೇಷನ್ ಅಂತೀವಿ. 12ನೇ ಮನೆ ಆ್ಯಕ್ಟಿವೇಶನಿಗೆ ಬಂದಾಗ ವ್ಯಕ್ತಿ ಜೈಲಿಗೆ ಅಷ್ಟೇ ಹೋಗ್ತಾನೆ ಅಂತ ರೂಲ್ಸ್ ಇಲ್ಲ. ಕನ್ಫೈನ್ಮೆಂಟ್ ಅಥವಾ ಐಸೋಲೇಷನ್ ಅಂದರೆ ವಿದ್ಯಾರ್ಥಿ ಜೀವನದಲ್ಲಿ ಬಂತು ಅಂದರೆ ಎರಡನೇ ಮನೆ ಸ್ವಾಮಿ 12ನೇ ಮನೆಯಲ್ಲಿ, ಒಂದನೇ ಮನೆ ಸ್ವಾಮಿ 12ನೇ ಮನೆಯಲ್ಲಿ ಆ್ಯಕ್ಟಿವೇಶನಿಗೆ ಬಂದಾಗ ಸಡನ್ನಾಗಿ ಆ ಹುಡುಗ ವಿದ್ಯಾರ್ಥಿ ಏನು ಮಾಡ್ತಾನೆ, ಮನೆ ಬಿಟ್ಟು ಹಾಸ್ಟೆಲಿಗೆ ಸೇರ್ಕೊಂಡ್ಬಿಡ್ತಾನೆ. ಒಬ್ಬನೇ ಇರ್ತಾನೆ, ತಂದೆ ಇಲ್ಲ, ತಾಯಿ ಇಲ್ಲ, ಅಕ್ಕ ಅಣ್ಣ ಯಾರೂ ಇಲ್ಲ. ಹಾಸ್ಟೆಲಲ್ಲಿ ಅಥವಾ PGಯಲ್ಲಿ ಒಬ್ಬನೇ ಜೀವನ ಮಾಡ್ತಾನೆ. ಇದು ಕೂಡ ಕನ್ಫೈನ್ಮೆಂಟ್ ಅಥವಾ ಐಸೋಲೇಷನ್ಗೆ ಬರುತ್ತೆ. ಆಸ್ಪತ್ರೆ ಸೇರ್ಬೋದು, ಅನಾಥಾಶ್ರಮಕ್ಕೆ ಸೇರ್ಬೋದು, ವೃದ್ಧಾಶ್ರಮಕ್ಕೆ ಸೇರ್ಬೋದು, ಅಥವಾ ಹಿಮಾಲಯಕ್ಕೆ ಎಲ್ಲವನ್ನು ಬಿಟ್ಟು ಹಿಮಾಲಯಕ್ಕೆ ಹೋಗಿ ತಪಸ್ಸು ಮಾಡ್ಲಿಕ್ಕೆ ಹೋಗ್ಬೋದು, ಅಥವಾ ಯಾವುದಾದ್ರೂ ಆಯುರ್ವೇದಿಕ್ ಆಸ್ಪತ್ರೆಯಲ್ಲಿ, ಕಾಡಲ್ಲಿ ಇರುವಂಥ ಆಯುರ್ವೇದಿಕ್ ಆಸ್ಪತ್ರೆಯಲ್ಲಿ 15 ದಿನ 20 ದಿನ ಕಾಲ ಕಳಿಬೋದು, ಅಥವಾ ಅಲೋಪತಿ ಆಸ್ಪತ್ರೆಯಲ್ಲಿ ICUಲ್ಲಿ ಅಡ್ಮಿಟ್ ಆಗ್ಬೋದು. ICUಲ್ಲಿ ಒಳಗಡೆ ಯಾರಿಗೂ ಬಿಡೋದಿಲ್ಲ, ಐಸೋಲೇಟ್ ಮಾಡ್ತಾರೆ. ಸೊ ಒಂದು ವರ್ಷದ ಒಂದೂವರೆ ವರ್ಷದ ಹಿಂದೆಯೇ ಡಿ ಬಾಸ್ ಅಭಿಮಾನಿಯೊಬ್ಬರು ಅವ್ರದ್ದು ನಿಖರವಾದ ಡೇಟ್ ಆಫ್ ಬರ್ತ್ ಟೈಮ್ ಕೊಟ್ಟಾಗ ನಾವು ಕೂಡ ಪ್ರಿಡಿಕ್ಟ್ ಮಾಡಿದ್ವಿ ಈ ಟೈಮಲ್ಲಿ. ಅಂದರೆ ಆ ಟೈಮಲ್ಲಿ ಏನಾಗಿತ್ತು ಅಂದರೆ 6, 12ರಲ್ಲಿರುವಂಥ ಗ್ರಹ ಆ್ಯಕ್ಟಿವೇಶನಿಗೆ ಬಂದಾಗ ಆರೋಗ್ಯ ಸಮಸ್ಯೆ, ಐಸೋಲೇಷನ್ನು, ನಾನಾ ರೀತಿಯಾದ ಪ್ರಾಬ್ಲಮ್ಸ್ ಬರುತ್ತೆ ಅಂತ ಪ್ರಿಡಿಕ್ಟ್ ಮಾಡಿದ್ವಿ. ಅದು ಒಂದು ವರ್ಷ ಒಂದೂವರೆ ವರ್ಷ ಆದ ನಂತರ ನಿಜ ಕೂಡ ಆಯಿತು. ಓಕೆ, ತುಂಬ ಜ್ಯೋತಿಷಿಗಳು ಪ್ರಿಡಿಕ್ಷನ್ ಮಾಡಿದ್ರು ಅದು. ಸೊ ನಿಜ ಆಯಿತು. ಸೊ ಈ ರೀತಿಯಾಗಿ 6, 12 ಏನಿದೆ ಕೆಲಸ ಮಾಡ್ತವೆ. ಇನ್ನೊಂದು ಘಟನೆ ನಾನು ನಿಮ್ಗೆ ಹೇಳ್ತೀನಿ. ಒಂದು ವರ್ಷದ ಹಿಂದೆ ನಮ್ಮ ಹತ್ರ ಒಬ್ಬ ವ್ಯಕ್ತಿ ಕನ್ಸಲ್ಟೇಷನ್ ತೆಗೆದುಕೊಳ್ತಾನೆ. ಸರ್, ನನಗೆ ಕೇಸ್ ಆಗಿದೆ, ಇನ್ನೇನು ಜೈಲಿಗೆ ಹೋಗುವಂಥ ಟೈಮ್ ಬಂದಿದೆ, ಇದರಿಂದ ಮುಕ್ತಿ ಯಾವಾಗ ಸಿಗುತ್ತೆ ಅಂತ. ನಾನು ಹೇಳಿದೆ, ನೋಡಿ ಸರ್, ಒಂದೂವರೆ ವರ್ಷ ಅಂತೂ ನಿಮಗೆ ಇದರಿಂದ ಮುಕ್ತಿ ಸಿಗಲ್ಲ, ಜೈಲಿಗಂತೂ ಹೋಗಲ್ಲ, ಬಟ್ ಕೇಸ್ ಅಂತೂ ನಡೀತಾ ಇರ್ತದೆ, ಒಂದೊಂದೂವರೆ ವರ್ಷ ನಡೀತದೆ, ಅದಾದ ನಂತರ ನಿಮಗೆ ಮುಕ್ತಿ ಸಿಗುತ್ತೆ ಅಂತ ಹೇಳಿದೆ. ಅದೇನು ಭಾಳ ಈಸಿ, ಎಲ್ಲರೂ ಹೇಳ್ತಾರೆ. ಏನು ಕಾರಣ ಏನು ಅಂದರೆ, ರಾಹು ಅಂತರ್ದಶ ನಡೀತಾ ಇತ್ತು. ರಾಹು ಅಂತರ್ದಶ ನಡಿಬೇಕಾದ್ರೆ ಈ ಘಟನೆ ಆಗಿತ್ತು. ಏನು ಘಟನೆ ಆಗಿತ್ತು ಅಂದರೆ, ವ್ಯಕ್ತಿ ಸರ್ಕಾರಿ ಇನ್ಸ್ಟಿಟ್ಯೂಷನಲ್ಲಿ ಜಾಬ್ ಮಾಡ್ತಾನೆ, ಅಂದರೆ ಸರ್ಕಾರಿ ನೌಕರ. ಈಗ ನೋಡಿ, ಬ್ಯಾಂಕಲ್ಲಿ ನೌಕರರು ಇರ್ತಾರೆ, KSRTCಯಲ್ಲಿ ಇರ್ತಾರೆ, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇರ್ತಾರೆ, ಕಂದಾಯ ಇಲಾಖೆಯಲ್ಲಿ ಇರ್ತಾರೆ. ಸೊ ಅಲ್ಲಿ ಹೆಣ್ಣು ಮತ್ತು ಗಂಡು ಇಬ್ಬರು ಕೆಲಸ ಮಾಡ್ತಾ ಇರ್ತಾರೆ, ಕ್ಲೋಸ್ ಆಗಿರ್ತಾರೆ, ಹರಟೆ ಹೊಡಿತಿರ್ತಾರೆ, ಅವ್ರು ತಂದು ಟಿಫಿನ್ ಇವ್ರು ತಿಂತಾರೆ, ಇವ್ರು ತಂದ ಟಿಫನ್ ಅವ್ರು ತಿಂತಾರೆ. ಒಂದು ಫ್ರೆಂಡ್ಲಿ ವಾತಾವರಣ ಅಲ್ಲಿರುತ್ತೆ, ಬಹಳ ಕ್ಲೋಸ್ ಆಗಿರ್ತಾರೆ. ಅವ್ರ ಮಧ್ಯದಲ್ಲಿ ಅಂಥ ಏನು ಸಂಬಂಧ ಕಲ್ಪಿಸಬೇಕಾಗಿದ್ದು ಇದು ಇರೋದಿಲ್ಲ. ಓಕೆ, ಫ್ರೆಂಡ್ಲಿ ಇರ್ತಾರೆ. ಏನಾದರೂ ಪ್ರಾಬ್ಲಮ್ಸ್ ಬಂದಾಗ ಫೋನ್ ಮಾಡ್ತಾರೆ ಪದೇ ಪದೇ. ಇವೆಲ್ಲ ಒಂದು ಮೇಲ್ ಕಲೀಗು ಫೀಮೇಲ್ ಕಲೀಗ್ ಮಧ್ಯದಲ್ಲಿ ಇದ್ದೇ ಇರುತ್ತೆ. ಓಕೆ, ಇಲ್ಲಿ ಏನಾಗಿದೆ, ಒಬ್ಬ ವ್ಯಕ್ತಿ ಪುರುಷ ಏನಿದೆ, ನಾನು ಕನ್ಸಲ್ಟ್ ಮಾಡುವಂಥ ಪುರುಷ, ಅವ್ರದ್ದು ಮ್ಯಾರೇಜ್ ಆಗಿದೆ, ಇನ್ನೇನು ನಿಯರ್ ಟು ರಿಟೈರ್ಮೆಂಟ್, 50 ವರ್ಷ, ಮಕ್ಕಳೆಲ್ಲ ದೊಡ್ಡವರಾಗಿದ್ದಾರೆ. ಸೊ ಇನ್ನು ಆ ಮಹಿಳೆ ಏನಿದೆ ಅವಳು 45 ವರ್ಷ, ಅವ್ರಿಗೂ ದೊಡ್ಡ ದೊಡ್ಡ ಮಕ್ಕಳಿದ್ದಾವೆ. ಸೊ ಏನಾಗಿದೆ, ಒಂದು ಫೈನ್ ನೈಟ್ ಸಂಜೆ 7-8 ಗಂಟೆಗೆ ಆ ಮಹಿಳೆ ಈ ಪುರುಷನನ್ನು ಕರೆ ಮಾಡಿದ್ದಾಳೆ. ಕರೆ ಮಾಡಿ ಏನೇನೋ Important things, office things, family things ಏನಾದರೂ ಇರ್ಬೋದು, ಡಿಸ್ಕಷನ್ ಮಾಡಿ ಫೋನ್ ಕಟ್ ಮಾಡಿದ್ದಾರೆ. ಬೆಳಗ್ಗೆ ಬಂದಿರುವಂಥ ಸುದ್ದಿ ಏನಂದರೆ, ಆ ಮಹಿಳೆ ಮಾಡಿದ್ದಲ್ಲ ಫೋನು, ಅವಳು ಸುಸೈಡ್ ಮಾಡ್ಕೊಂಡಿದ್ದಾಳೆ. ಸೊ ಅವಾಗ ಸುಸೈಡ್ ಮಾಡ್ಲಿಕ್ಕೆ ಕಾರಣ ಕೌಟುಂಬಿಕ ಕಲಹ, ಅದು ಇದು ನಾನಾ ರೀತಿಯಾದ ಕಾರಣಗಳು. ಬಟ್ ಆ ಮಹಿಳೆಯ ಫ್ಯಾಮಿಲಿ ಮೆಂಬರ್ಸು ಕೊನೆಯ ಕಾಲ್ ಯಾರಿಗೆ ಮಾಡಿದ್ದಾರೆ ಅಂತ ನೋಡಿದ್ದಾರೆ. ಕೊನೆಯ ಕಾಲ್ ಈ ವ್ಯಕ್ತಿಗೆ ಮಾಡಿದ್ದಾರೆ. ಈ ವ್ಯಕ್ತಿ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನಾನಾ ರೀತಿಯ ಅದು ಇದು ಆಗಿ, ಏನು ಮಾತಾಡಿದೆಪ್ಪ ನೀನು, ಏನು ಹೇಳಿದೆ, ಇದೆಲ್ಲ ಆಗಿಬಿಟ್ಟು ಇನ್ನೇನು ಜೈಲಿಗೆ ಹೋಗುವಂಥ ಟೈಮ್ ಅದು. ಪಾಪ ತಪ್ಪೇ ಮಾಡಿಲ್ಲ ವ್ಯಕ್ತಿ, ಫ್ರೆಂಡ್ಲಿ ನೇಚರು, ಫ್ರೆಂಡ್ಸ್ ಅಷ್ಟೇ. ಅದು ಏನು ಕಾರಣಕ್ಕೋ ಏನೋ ಅವಳು ಫೋನ್ ಮಾಡಿ ಬೇರೆ ಕಾರಣಕ್ಕೆ ಸುಸೈಡ್ ಮಾಡ್ಕೊಂಡಿದ್ದಾಳೆ. ಸೊ ತಪ್ಪೇ ಮಾಡದೇ ಇರುವಂಥ ವ್ಯಕ್ತಿಗೆ ಈ ಥರದ್ದು ಬಂತು. ಇದು ಯಾಕಾಗುತ್ತೆ ಅಂದರೆ, ಹೋದ ಜನ್ಮದ ಯಾವುದಾದ್ರೂ ಒಂದು ಪುರಾತನವಾದ ಪ್ರಾರಬ್ಧ ಕರ್ಮ ಒಂದು ಬಾಕಿ ಇರುತ್ತೆ ನಮ್ಮ ಜೈಲಿಗೆ ಹೋಗೋದು, ಅದು ಈ ಜನ್ಮದಲ್ಲಿ ಆಗುತ್ತೆ. ಈ ಜನ್ಮದಲ್ಲಿ ಮಾಡಿರುವಂಥ ತಪ್ಪಿಗೆ ಇದೇ ಜನ್ಮದಲ್ಲೂ ಆಗ್ಬೋದು ಅಥವಾ ಮುಂದಿನ ಜನ್ಮದಲ್ಲೂ ಆಗ್ಬೋದು. ಅದು ಏನಿದೆ ಲೈಫ್ ಸೈಕಲ್ ಇರುತ್ತೆ. ನಮಗೆ ಮಾತ್ರ ಈ ಜನ್ಮ, ಬಟ್ ನೇಚರಿಗೆ ಇದು ನಮ್ಮದು ಒಂದು ಜನ್ಮ ಅಷ್ಟೇ. ನೆಕ್ಸ್ಟ್ ಏನು ಏನು ಬೇಕಾದಿರ್ಬೋದು, ಅದು ನೇಚರಿಗೆ ಗೊತ್ತಿರುತ್ತೆ. ಸೊ ಈ ರೀತಿಯಾಗಿ ಯಾವಾಗ ಮಾಡಿರುವಂಥದ್ದು ಯಾವಾಗೂ ಸಿಗುತ್ತೆ ನಮಗೆ ಫಲ. ಸೊ ಈ ಥರ ಕಾರಾಗೃಹ ಯೋಗ ಆ್ಯಕ್ಟಿವೇಟ್ ಆಗುತ್ತೆ. ಸೊ ಈ ಥರ ನಿಮ್ಮ ಜಾತಕದಲ್ಲಿಯೂ ಕೂಡ ವಿಶೇಷವಾಗಿ ರಾಹು ಕೇತು 6th and 12th axis, Shani 12th ಮನೆಯಲ್ಲಿದ್ದಾಗ ಮಹಾದಶ ಅಂತರ್ದಶ ಬರ್ತಾ ಇತ್ತು ಅಂದರೆ ಭಾಳ ಅಂದರೆ ಭಾಳ ಕೇರ್ಫುಲ್ ಆಗಿರಬೇಕು ಪ್ರತಿಯೊಂದು ಹೆಜ್ಜೆಯಲ್ಲೂ ಕೂಡ. ಯಾಕಂದರೆ ಯಾವಾಗ ಏನಾಗುತ್ತೆ ಅಂತ ಹೇಳಲಿಕ್ಕಾಗಲ್ಲ, ಆ ರೀತಿಯದ್ದು ಸಿಚುವೇಶನ್ ಕ್ರಿಯೇಟ್ ಮಾಡ್ತವೆ. ನೆಗೆಟಿವ್ ಇದ್ದರೆ ಸ್ವಲ್ಪ ಚಾನ್ಸಸ್ ಜಾಸ್ತಿ ಇರ್ತದೆ. ಪಾಸಿಟಿವ್ ಇತ್ತು ಅಂದರೆ ವ್ಯಕ್ತಿ ಸ್ವಲ್ಪ ಧ್ಯಾನ, ಯೋಗ, ಆಧ್ಯಾತ್ಮದ ಕಡೆ ಆಸಕ್ತಿ ಹೊಂದ್ಬಿಟ್ಟು ಆಶ್ರಮಕ್ಕೆ ಸೇರ್ಕೊಳ್ಳೋದು, ಅಥವಾ ಈಶಾ ಕ್ರಿಯಾಗೆ ಹೋಗೋದು, ಸುದರ್ಶನ್ ಏನು ರವಿಶಂಕರ್ ಗುರುಜಿ ಆಶ್ರಮಕ್ಕೆ ಹೋಗೋದು, ನಿತ್ಯಾನಂದನ ಹತ್ರ ಹೋಗೋದು, ಈ ರೀತಿ ಕೂಡ ಆಗ್ಬೋದು. ಅಥವಾ ಹಿಮಾಲಯಕ್ಕೆ ಹೋಗ್ಬೋದು, ತೀರ್ಥಕ್ಷೇತ್ರ ಪಾದಯಾತ್ರೆಗೆ ಹೋಗ್ಬೋದು. ಸೊ ಏನು ಬೇಕಾದಾಗ್ಬೋದು ಪಾಸಿಟಿವ್ ಇದ್ದರೆ. ನೆಗೆಟಿವ್ ಇದ್ದರೆ ಆಸ್ಪತ್ರೆ, ಕೋರ್ಟು, ಕಚೇರಿ, ಅನಾವಶ್ಯಕವಾಗಿ ವ್ಯಯ ಮಾಡೋದು, ಇದೆಲ್ಲ ನೆಗೆಟಿವ್ ಇದ್ದಾಗ ನಮಗೆ ನೋಡ್ಲಿಕ್ಕೆ ಸಿಗ್ತದೆ. ಕೆಲವೊಂದು ರಾಶಿಯಲ್ಲಿ, ಕೆಲವೊಂದು ನಕ್ಷತ್ರದಲ್ಲಿ ರಾಹು ಕೇತು ಏನಾದರೆ ಉಚ್ಚ ನೀಚ ಆಗ್ತಾರೆ, ಪಾಸಿಟಿವ್ ನೆಗೆಟಿವ್ ಆಗ್ತಾರೆ. ಅದು ಜಾತಕ ಇಂಪಾರ್ಟೆಂಟು. ಮತ್ತು ಯಾವ ಮನೆಯ ಸ್ವಾಮಿ ಜೊತೆ ಅವನು ಕಂಜಂಕ್ಟ್ ಆಗಿ ಕೂತಿದ್ದಾರೆ, ಅದು ಕೂಡ ಇಂಪಾರ್ಟೆಂಟು. ಆರನೇ ಮನೆ ಸ್ವಾಮಿನೇ ಹೋಗಿ ಅಲ್ಲಿ ಕಂಜಂಕ್ಟ್ ಆಗಿದ್ರೆ, ಎಂಟನೇ ಮನೆ ಸ್ವಾಮಿನೇ ಹೋಗಿ ಅಲ್ಲಿ ಕಂಜಂಕ್ಟ್ ಆಗಿ ಕೂತಿದ್ರೆ ಇದರ ಗಂಭೀರತೆ ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ಇದು ಏನಿದೆ ಕಾರಾಗೃಹ ಯೋಗ ಮಿತ್ರ.